ಲಿಂಗವಂತ ಕಾಯಕ ಸಂಜೀವಿನಿ ಪತ್ತಿನ ಸಹಕಾರ ಸಂಘ ನಿಯಮಿತ ಇಳಕಲ್ ಈ ಒಂದು ಸಂಘದ ಆಡಳಿತ ಮಂಡಳಿ ಚುನಾವಣೆ, ತದನಂತರ ಈ ಒಂದು ಪದಾಧಿಕಾರಿಗಳ ಚುನಾವಣಾ ಪ್ರಕ್ರಿಯೆಯನ್ನು ಜರುಗಿಸುವುದಕ್ಕಾಗಿ ನಾನು ರಾಜೀವ್ ನಾಗೇಶ್ ಗಡ್ಡಿ, ಸಹಕಾರ ಸಂಘಗಳ ಹಿರಿಯ ನಿರೀಕ್ಷಕರು, ಈ ಒಂದು ಚುನಾವಣಾ ಪ್ರಕ್ರಿಯೆಯನ್ನು ಜರುಗಿಸುವುದಕ್ಕಾಗಿ ರಿಟರ್ನಿಂಗ್ ಆಫೀಸರ್ ಎಂದು ನೇಮಕ ಮಾಡಿದ ಪ್ರಯುಕ್ತ ಈ ಒಂದು ಸಂಘದ ಆಡಳಿತ ಮಂಡಳಿ ಚುನಾವಣೆಯನ್ನು ಜರುಗಿಸಲಾಗಿ ಹದಿಮೂರು ಜನ ನಿರ್ದೇಶಕರು ಆಯ್ಕೆಯಾಗಿರ್ತಾರೆ. ಈ ಒಂದು ನಿರ್ದೇಶಕರ ಕ್ಷೇತ್ರವರ ಆಯ್ಕೆಯಾಗಿರುವ ಬಗ್ಗೆ ನಾನು ಈಗ ಘೋಷಣೆಯನ್ನು ಮಾಡ್ತಾ ಇದ್ದೇನೆ. ಪಾಟೀಲ್ ಗುರುಸಿದ್ದಪ್ಪಗೌಡ ಬಸನಗೌಡ ಇವರು ಸಾಮಾನ್ಯ ಕ್ಷೇತ್ರದಿಂದ, ಪಾಟೀಲ್ ವಿಶ್ವನಾಥ ವೀರಭದ್ರಗೌಡ ಇವರು ಸಾಮಾನ್ಯ ಕ್ಷೇತ್ರದಿಂದ, ಪಾಟೀಲ್ ಶರಣ ಬಸನಗೌಡ ಮಲ್ಲೇಶಗೌಡ ಸಾಮಾನ್ಯ ಕ್ಷೇತ್ರದಿಂದ, ಶಿವಬಲ್ಲ ಶಂಕರ್ ಗ ಗೆದ್ದಪ್ಪ ಇವರು ಸಾಮಾನ್ಯ ಕ್ಷೇತ್ರದಿಂದ, ಜಾಲಿಹಾಳ್ ಬಸವರಾಜ್ ಶಿವಪ್ಪ ಇವರು ಸಾಮಾನ್ಯ ಕ್ಷೇತ್ರದಿಂದ, ಬಂಸಾಗರ್ ಮಲ್ಲಪ್ಪ ರಾಮಪ್ಪ ಇವರು ಸಾಮಾನ್ಯ ಕ್ಷೇತ್ರದಿಂದ, ಕಾಟಚ್ಚಿಯವರು ಮಹೇಶ್ ಸಂಗಪ್ಪ ಇವರು ಸಾಮಾನ್ಯ ಕ್ಷೇತ್ರದಿಂದ, ಚಟ್ಟೇರ್ ಕವಿತಾ ಮಹಾಂತೇಶ್ ಇವರು ಸಾಮಾನ್ಯ ಕ್ಷೇತ್ರದಿಂದ, ಬಂಡರ್ಗಲ್ ಸುರೇಶ್ ಕೂಡ್ಲೆಪ್ಪ ಇವರು ಸಾಮಾನ್ಯ ಕ್ಷೇತ್ರದಿಂದ ಆಯ್ಕೆಯಾಗಿರುತ್ತಾರೆ. ಅದೇ ರೀತಿ ಪಾಟೀಲ್ ಶಶಿಕಲಾ ವಿಶ್ವನಾಥ್ ಇವರು ಹಿಂದುಳಿದ ಬ ವರ್ಗದ ಕ್ಷೇತ್ರದಿಂದ, ಶೆಟ್ಟರ್ ಪಾರ್ವತಿ ಶರಣಪ್ಪ ಇವರು ಮಹಿಳಾ ಕ್ಷೇತ್ರದಿಂದ, ಹರ್ತಿ ನಂದಿನಿ ಮಹಾಂತೇಶ್ ಇವರು ಮಹಿಳಾ ಕ್ಷೇತ್ರದಿಂದ, ಪೂಜಾರಿ ದುರ್ಗಪ್ಪ ನರಸಪ್ಪ ಇವರು ಪರಿಶಿಷ್ಟ ಜಾತಿ ಕ್ಷೇತ್ರದಿಂದ ಆಯ್ಕೆಯಾಗಿರುತ್ತಾರೆ. ಈ ಎಲ್ಲ ನಿರ್ದೇಶಕ ಮಂಡಳಿಗೆ ನಾನು ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಆಡಳಿತ ಮಂಡಳಿ ಅವಿರೋಧವಾಗಿ ಆಯ್ಕೆ ಆದ ನಂತರ ತತ್ಪರಿಣಾಮವಾಗಿ ಈ ಒಂದು ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನವನ್ನು ಈ ಒಂದು ಪ್ರಕ್ರಿಯೆಯನ್ನು ಜರುಗಿಸಲಾಯಿತು. ಇವತ್ತಿನ ಈ ಒಂದು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸತಕ್ಕಂಥ ಅಭ್ಯರ್ಥಿಗಳ ವಿವರಗಳನ್ನು ನಾನು ಹೇಳ್ತಾ ಇದ್ದೇನೆ. ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಪಾಟೀಲ್ ವಿಶ್ವನಾಥ್ ವೀರಭದ್ರಗೌಡ ಇವರು ತಮ್ಮ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಹಾಗೂ ಅದೇ ರೀತಿಯಾಗಿ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀ ಜಾಲಿಹಾಳ್ ಬಸವರಾಜ್ ಶಿವಪ್ಪ ಇವರು ತಮ್ಮ ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ. ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಕೇವಲ ಒಂದೊಂದೇ ನಾಮಪತ್ರಗಳು ಸಲ್ಲಿಕೆಯಾಗಿರುವುದರಿಂದ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸಿರತಕ್ಕಂಥ ಶ್ರೀ ಪಾಟೀಲ್ ವಿಶ್ವನಾಥ್ ವೀರಭದ್ರಗೌಡ ಇವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸಿರ್ತಕ್ಕಂಥ ಜಾಲಿಹಾಳ್ ಬಸವರಾಜ್ ಶಿವಪ್ಪ ಇವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಒಂದು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ನನ್ನ ಹಾರ್ದಿಕ ಅಭಿನಂದನೆ ತಿಳಿಸುತ್ತಾ ಈ ಒಂದು ಸಭೆಯನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ.
Thank you sir.
ಗಡಿಯಾರ.
ಸರ್ ಈ ಕಡೆ ನೋಡಿರಿ ಕ್ಯಾಮ್ರಾ.
ಚಿತ್ತರಗೆ ಸಿದ್ಧೋತಿ ಮಹಾತಪಸ್ವಿ ಶ್ರೀ ವಿಜಯ ಮಹಾಂತ ಶಿವಗಳನ್ನು ಹಾಗೂ ಮುರ್ತುಜ ಖಾದ್ರಿ ಅವರನ್ನು ಮನದಲ್ಲಿ ನೆನೆಯುತ್ತಾ ಗುರುಮಹಾಂತ ಸ್ವಾಮಿಗಳ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಇಂದಿನ ಲಿಂಗವಂತ ಕಾಯಕ ಸಂಜೀವಿನಿ ಪತ್ತಿನ ಸಹಕಾರಿ ಸಂಘದ ಪ್ರಪ್ರಥಮವಾಗಿ ನಾನು ಎಲ್ಲ ನನ್ನ ಸಂಘದ ಷೇರುದಾರ ಬಾಂಧವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ನಮ್ಮ ಹದಿನೈದು ನಿರ್ದೇಶಕ ಮಂಡಳಿ ಚುನಾವಣೆ ನಡೆದಿತ್ತು. ಅದರಲ್ಲಿ ಹದಿಮೂರು ಜನರನ್ನು ನಮ್ಮ ಷೇರುದಾರ ಬಾಂಧವರು ನಮ್ಮ ಸಂಘದ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅದರಿಂದ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಇದೀಗ ತಾನೇ ಜರುಗಿದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಮೂರನೆಯ ಬಾರಿಗೆ ಅತ್ಯಂತ ನನ್ನ ಮೇಲೆ ವಿಶ್ವಾಸವನ್ನಿಟ್ಟು ಆಯ್ಕೆಯಾಗಿರುವ ನಮ್ಮ ನೂತನ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು ಕೂಡ ಒಮ್ಮತದಿಂದ ಅವಿರೋಧವಾಗಿ ನನ್ನನ್ನು ಅಧ್ಯಕ್ಷ ಸ್ಥಾನಕ್ಕೆ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಮ್ಮ ಸಹೋದರ ಸಹೋದರಾದ ಬಸವರಾಜ್ ಜಾಲಿಹಾಳ್ ಅವರನ್ನು ಕೂಡ ಆಯ್ಕೆ ಮಾಡಿದ್ದಾರೆ. ಅವರಿಗೂ ಕೂಡ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದೀಗ ನಮ್ಮ ಸಂಸ್ಥೆಯು ಪ್ರಾರಂಭವಾಗಿ ಇಪ್ಪತ್ತು ವರ್ಷಗಳ ಒಂದು ಸೇವೆಯನ್ನು ಈ ಸಾರ್ವಜನಿಕ ಒಂದು ಹಣಕಾಸು ಪ್ರತಿಷ್ಠಿತ ಸಂಸ್ಥೆಯಾಗಿ ಇವತ್ತು ಹೊರಹೊಮ್ಮಲು ಇದಕ್ಕೆ ಇದು ಯಾರ ಕನಸಿನ ಕೂಸು ಅಂತಂದರೆ ಲಿಂಗಾಯತ ಡಾಕ್ಟರ್ ಗುರುಮಹಾಂತ ಸ್ವಾಮಿಗಳವರ ಒಂದು ಕನಸಿನ ಕೂಸು ಇದು. ಈ ಲಿಂಗವಂತ ಪತ್ತಿನ ಸಹಕಾರಿ ಸಂಘ ಮೊದಲು ಪ್ರಾರಂಭವಾಗಿದ್ದು ಶ್ರೀಮಠದಿಂದ. ಶ್ರೀಮಠದಲ್ಲಿ ಈಗಾಗಲೇ ತಮಗೆ ಗೊತ್ತಿರುವಂತೆ ಬಡವರಿಗೆ ಉಚಿತ ಬಡ್ಡಿ ರಹಿತವಾದ ಸಾಲವನ್ನು ಕೊಡೋದ್ರ ಮುಖಾಂತರ ಪ್ರಾರಂಭವಾದ ಈ ಸಂಸ್ಥೆ ಇವತ್ತು ನಮ್ಮ ಎಲ್ಲ ಸರ್ವಧರ್ಮೀಯರಿಗೂ ಲಿಂಗಾಯತರಿಗೂ ಕೂಡ ಒಂದು ಹಣಕಾಸು ಒಂದು ಅವರು ಕೂಡ ಅಭಿವೃದ್ಧಿ ಹೊಂದಲಿ, ಅವರು ಕೂಡ ಬೇರೆ ಬೇರೆ ಉದ್ಯೋಗಗಳ ಕೈಗಾರಿಕೆಗಳನ್ನು ಮಾಡಲಿ ಅಂತ ಹೇಳಿ ಇವತ್ತು ನಮ್ಮ ಲಿಂಗಾಯತ ಡಾಕ್ಟರ್ ಮಹಾಂತ ಸ್ವಾಮಿಗಳು ಈ ಸಂಸ್ಥೆಯನ್ನು ಕಟ್ಟಿದರು. ಈ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಜಿ ಪಿ ಪಾಟೀಲ್ರು. ಅವರು ಕೂಡ ಹತ್ತು ವರ್ಷದ ಕಾಲದವರೆಗೆ ಈ ಸಂಸ್ಥೆಯನ್ನು ಬೆಳೆಸಿ ಇವತ್ತು ಮೂರನೇ ಅವಧಿಗೆ ನನ್ನ ಅಧ್ಯಕ್ಷನಾಗಿದ್ದೇನೆ. ಈ ಸಂಸ್ಥೆಗೆ ಯಾವುದೇ ಪ್ರತಿ ವರ್ಷವೂ ಕೂಡ ನಾವು ಹದಿನೈದರಿಂದ ಇಪ್ಪತ್ತು ಲಕ್ಷ ಲಾಭಾಂಶವನ್ನು ತೋರಿಸ್ತಾ ಬಂದಿದ್ದೇವೆ. ಎಲ್ಲ ಸಾಲಗಾರರು ಕೂಡ ಸರಿಯಾದ ವೇಳೆಗೆ ಸಾಲವನ್ನು ಮರುಪಾವತಿಸಿ ಈ ಸಂಘದ ಅಭಿವೃದ್ಧಿಗೆ ಅವರು ಕೂಡ ಕಾರಣೀಭೂತರಾಗಿದ್ದಾರೆ. ಆದ್ದರಿಂದ ವಿಶ್ವಾಸವಿಟ್ಟು ಈ ಸಂಸ್ಥೆಯ ಅಧ್ಯಕ್ಷನ ಮೂರನೇ ಅವಧಿಗೆ ನನ್ನ ಅಧ್ಯಕ್ಷನನ್ನಾಗಿ ಅವಿರೋಧ ಮಾಡಿದ ಎಲ್ಲ ಸರ್ವ ಸದಸ್ಯರೇ ಹಾಗೂ ನನ್ನ ಆಡಳಿತ ಮಂಡಳಿಯವರಿಗೆ ನಾನು ಅವರಿಗೆ ಒಂದು ಅತ್ಯುತ್ತಮ ಕೆಲಸವನ್ನು ಮಾಡಿ ಅವರಿಗೆ ಒಂದು ಹೆಸರು ತರುವಂಥ ಕೆಲಸವನ್ನು ನಾನು ಮಾಡ್ತೀನಿ. ಆ ದೃಷ್ಟಿಯಿಂದ ಈಗಾಗಲೇ ನಾವು ಚಾಮರಾಜನಗರ ಹೊರತುಪಡಿಸಿ ಈ ಸಂಸ್ಥೆಯನ್ನು ಕರ್ನಾಟಕ ರಾಜ್ಯದಾದ್ಯಂತ ಕಾರ್ಯವ್ಯಾಪ್ತಿಯನ್ನಾಗಿ ತೆಗೆದುಕೊಂಡಿವಿ. ಯಾಕಂದರೆ ಇವತ್ತು ನಮಗೆ.
ನಮಃ. ಲಿಂಗವಂತ ಕಾಯಕ ಸಂಜೀವಿನಿ ಪತ್ತಿನ ಸಹಕಾರ ಸಂಘ ನಿಯಮಿತ ಇಳಕಲ್ ಇದರ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ನನ್ನನ್ನು ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ಗೌರವಾನ್ವಿತ ಷೇರುದಾರರು ಮತ್ತು ಆಡಳಿತ ಮಂಡಳಿಯವರಿಗೂ ಕೃತಜ್ಞತೆಯನ್ನು ಸಲ್ಲಿಸಿ ನಮಸ್ಕಾರ.
ಹೇಳಿ.